Welcome ನೋಡ್ರಿ ಎಲ್ಲರಿಗೂ ಲೈವ್ಗೆ welcome. Like ಕೊಟ್ಟು ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ. ದಸರಾ ಹಬ್ಬದ ಶುಭಾಶಯಗಳು ನೋಡಿ ಎಲ್ಲರಿಗೂ ಕೂಡ. ಇಲ್ಲತ್ಲ ರೇಷನ ಬಂದಿಲ್ಲ ಹೇಳ್ಯಾರಲ್ಲ. ಇಟ್ಟ ಇಲ್ಲಿ ತಂದಕ್ಕೆ ಅಲ್ಲಿ ಯಾರೋ ತೊಗೊಂಬಂದ್ರ ತದ ನೋಡಿ ಬಂದ. Welcome ನೋಡ್ರಿ, ಯಾರೋ ಒಬ್ರು ಜಾಯಿನ್ ಆಗಿದ್ದಾರೆ. ಊಟ ಆಯ್ತಾ ಅಕ್ಕ ಅನ್ನತ್ತಾರು. ಊಟ ಇಲ್ಲ ನೋಡ್ರಿ, ಮಧ್ಯಾಹ್ನ 11 ಗಂಟೆಗೆ ಊಟ ಮಾಡಿ ಬಂದೀನಿ. ನಿಮ್ದು ಊಟ ಆಗಿದೆಯಾ? ಎಲ್ಲರೂ ಹೇಗಿದ್ದೀರಾ? ಲೈಕ್ ಕೊಟ್ಟು ಬನ್ನಿ, ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ. ಕನ್ನಡದಲ್ಲಿ ಮೆಸೇಜ್ ಮಾಡಿದ್ದಕ್ಕೆ ಧನ್ಯವಾದ ನೋಡಿ ನಿಮಗೆ. ಹಾಯ್ ಅಂತ ಬಂದರು. ಹಾಯ್ ನೋಡಿ ನಿಮಗೂ ಕೂಡ ಹಾಯ್. ಊಟ ಆಯ್ತಾ ಅನ್ನತ್ತಾರ ಒಬ್ರು. ನಾನು ಹೇಳಿದ ವಿಡಿಯೋ ಮಾಡಿದ್ರ ಅಕ್ಕ? ಮೂರು ಜನ ಮೆಂಬರ್ ಇದ್ದೀರಾ, ಯಾರು ಕೂಡ ಹೈಡಲ್ಲಿ ಇರಕ್ಕೆ ಹೋಗಬೇಡಿ. ಸಪೋರ್ಟ್ ಮೆಸೇಜ್ ಮಾಡಿ, ಆದಷ್ಟು ಲೈಕ್ ಕೊಟ್ಟು ಬನ್ನಿ. ಊಟ ಆಗಿದೆಯಾ? ಊಟ ಮಧ್ಯಾಹ್ನ ಊಟ ಮಾಡಂಗಿಲ್ಲ ರೀ ನಾವು. ಎಲ್ಲ ಉಳಿತಾಯ ಮಾಡ್ತೀವಿ ನೋಡ್ರಿ ನಮ್ಮ ಮಕ್ಕಳಿಗೆ, ಮಧ್ಯಾಹ್ನ ಊಟ ಬಿಟ್ಟು.
ಆಂಟಿ ಊಟ ಆಯ್ತಾ ಅಂತ ಬಂದ್ರು. ಯಾರಿದು? ಸಿದ್ದು, ಸಿದ್ದು ಏನ್ ಸಾಬು ಏನೋ ಇದೆ ಹೆಸರು, ಗೊತ್ತಾಗ್ತಾ ಇಲ್ಲ. ಆದಷ್ಟು ಕನ್ನಡದಲ್ಲಿ ಮೆಸೇಜ್ ಮಾಡಿದ್ದಕ್ಕೆ ಧನ್ಯವಾದ ನೋಡಿ. ಲೈಕ್ ಕೊಟ್ಟು ಬನ್ನಿ. ಊಟ ಮಾಡಂಗಿಲ್ಲ, ಇನ್ನ ಟೈಮ್ ಆಗಿಲ್ಲ ಊಟದ್ದು. ಬೆಳಿಗ್ಗೆ ಊಟನ ಲೇಟ್ ಮಾಡಿ ಬಂದಿದ್ದೀವಿ ನೋಡ್ರಿ. ಹೈಡಲ್ಲಿ ಇರಕ್ ಹೋಗಬೇಡಿ, ಯಾರು ಕೂಡ ಮೆಸೇಜ್ ಹಾಕ್ತಾ ಇರಿ, ಲೈಕ್ ಕೊಟ್ಟು ಬನ್ನಿ. ಇನ್ನೂ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ. ಪುನೀತ್ ರಾಜ್ಕುಮಾರ್ ಪೋಸ್ಟರ್ ಇದೆ ಅನ್ಕೋತೀನಿ ನೋಡಿ. ಊಟ ಆಯ್ತಾ ಅನ್ನತ್ತಾರು. ಊಟ ಇಲ್ಲ ನೋಡಿ, ನಿಮ್ದು ಊಟ ಆಗಿದೆಯಾ? ಲೈಕ್ ಕೊಟ್ಟು ಬನ್ನಿ, ಆದಷ್ಟು ಕನ್ನಡದಲ್ಲಿ ಮೆಸೇಜ್ ಮಾಡಿ. ಕನ್ನಡದಲ್ಲಿ ಮೆಸೇಜ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನು ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಟ್ಟು ಬನ್ನಿ. ಎಲ್ರದ್ದು ಊಟ ಆಗಿದೆಯಾ? ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು ನೋಡಿ. ನಾನು ಯಾರಂತ ಗೊತ್ತಾಗ್ಲಿಲ್ಲ ನಿಮಗೆ? ಗೊತ್ತಾಗ್ಲಿಲ್ಲ ನೋಡಿ. ಹಾಯ್ ಆಂಟಿ ಅಂತ ಬಂದ್ರು. ನಮಸ್ಕಾರ ಅನ್ನತ್ತಾರು. ನಮಸ್ಕಾರ ನೋಡಿ, ನಿಮಗೂ ಕೂಡ welcome ನೋಡ್ರಿ. ಎಲ್ಲರಿಗೂ ಲೈವ್ಗೆ welcome. Like ಕೊಟ್ಟು ಬನ್ನಿ ಆದಷ್ಟು. ಯಾರು ಕೆಟ್ಟದಾಗಿ ಮೆಸೇಜ್ ಮಾಡಕ್ ಹೋಗಬೇಡಿ, ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ, ಲೈಕ್ ಕೊಟ್ಟು ಬನ್ನಿ. ಇನ್ನೊಬ್ರು ಜಾಯಿನ್ ಆಗಿದ್ದಾರೆ, welcome ನೋಡ್ರಿ ಎಲ್ಲರಿಗೂ. ಲೈಕ್ ಕೊಟ್ಟು ಬನ್ನಿ, ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ. ಮೆಸೇಜ್ ಆದಷ್ಟು ಕನ್ನಡದಲ್ಲಿ ಮೆಸೇಜ್ ಮಾಡಿ. ಮೆಸೇಜ್ ಹಾಕ್ತಾ ಇರಿ, ಯಾರು ಕೂಡ ಹೈಡಲ್ಲಿ ಇರಕ್ ಹೋಗಬೇಡಿ. ಏನ್ ಸಪ್ಪಳದು ಅಷ್ಟು?
ಮೆಸೇಜ್ ಹಾಕ್ತಾ ಇರಿ, ಯಾರು ಕೂಡ ಹೈಡಲ್ಲಿ ಉಳ್ಕೊಳಕ್ ಹೋಗಬೇಡಿ. ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು. ಮೆಸೇಜ್ ಹಾಕ್ತಾ ಇರಿ. ಎಷ್ಟು ಜನ ಮೆಂಬರ್ ಇದ್ದೀರಾ, ಯಾಕೆ ಹೈಡಲ್ಲಿ ಉಳ್ಕೋತಾ ಇದ್ದೀರಾ ಗೊತ್ತಿಲ್ಲ. ಹಬ್ಬ ಯಾವ ತರ ಮಾಡ್ತಾ ಇದ್ದೀರಾ ನಿಮ್ ಕಡೆ? ದಸರಾ ಹಬ್ಬದ ಶುಭಾಶಯಗಳು ನೋಡಿ ಎಲ್ಲರಿಗೂ. 15 ಜನ ಮೆಂಬರ್ ಇದ್ದೀರಾ, ಎಲ್ಲರೂ ಕೂಡ ಹೈಡಲ್ಲಿ ಉಳ್ಕೋತಾ ಇದ್ದೀರಾ ನೋಡಿ. ಮೆಸೇಜ್ ಇಲ್ಲ, ಯಾರ್ದು ಒಂದು ಮೆಸೇಜ್ ಕೂಡ ಬರ್ತಾ ಇಲ್ಲ.
ಮೆಸೇಜ್ ಹಾಕ್ತಾ ಇರಿ, ಯಾರು ಕೂಡ ಹೈಡಲ್ಲಿ ಉಳ್ಕೋಕ್ ಹೋಗಬೇಡಿ. ಸಪೋರ್ಟ್ ಮೆಸೇಜ್ ಮಾಡಿ. ಮೆಸೇಜ್ ಹಾಕಿ. 25 ಜನ ಇದ್ದೀರಾ, ಒಂದೇ ಒಂದು ಮೆಸೇಜ್ ಬರ್ತಾ ಇಲ್ಲ. ಲೈಕ್ ಆದ್ರೂ ಕೊಡ್ಬೋದಲ್ವಾ? ಜನ ಯಾಕಪ್ಪ ಹೈಡಲ್ಲಿ ಉಳ್ಕೋತಾರ ಗೊತ್ತಿಲ್ಲ.
ನಾನಿನ್ನ ಕಾವಲುಗಾರ, ಅನ್ನುವುದೇ ನಿಜವಲ್ಲ. ಮೆಸೇಜ್ ಹಾಕ್ತಾ ಇರಿ. 15 ಜನ ಮೆಂಬರ್ ಇದ್ದೀರಾ, ಲೈಕ್ ಕೊಡಿ ಆದಷ್ಟು. ಹೈಡಲ್ಲಿ ಯಾಕೆ ಉಳ್ಕೋತಾ ಇದ್ದೀರಾ ಗೊತ್ತಿಲ್ಲ. ಊಟ ಮಾಡಿಲ್ವಾ ಯಾರು ಕೂಡ?